15,71,528 ರು ಬಿಲ್ನ ನಾವು ಪಾವತಿ ಮಾಡಿದ್ದೀವಿ ಅಂತ ಹೇಳಿರ್ತಾರೆ.
ಭ್ರಷ್ಟಾಚಾರ ಮಾಡ್ತಾರೆ ಅಂದ್ರೆ ಇನ್ ಯಾವ ಮಟ್ಟಕ್ಕೂ ಮಾಡಿರ್ಬೋದು ಇವ್ರು.
ಇದು ಕೃಷಿ ಸಚಿವ ncheluvarayaswamy ರವರ ಸ್ವಕ್ಷೇತ್ರ ಮಂಡ್ಯ ಜಿಲ್ಲೆಯ nagamangala ತಾಲೂಕಿನ ಬ್ರಹ್ಮಾಂಡ ಭ್ರಷ್ಟಾಚಾರದ ಸುದ್ದಿ. ರಾಜ್ಯ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದ priyankakharge ಗಮನಿಸಲೇಬೇಕಾದ ಸುದ್ದಿ. nagamangala ತಾಲೂಕಿನ gondenahalli ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ಭ್ರಷ್ಟಾಚಾರ ಆರೋಪದ ಸುದ್ದಿ. ಗ್ರಾಮಗಳಿಗೆ ಅತ್ಯಗತ್ಯವಿರುವ ಮೂಲಭೂತ ಸೌಕರ್ಯಗಳಿಗಾಗಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಲಕ್ಷಾಂತರ ಹಣ ಬಿಡುಗಡೆ ಮಾಡುತ್ತವೆ. ಆದರೆ ಸಾರ್ವಜನಿಕ ಉಪಯೋಗಕ್ಕಾಗಿ ಬಳಕೆಯಾಗಬೇಕಿರುವ ಹಣ ವೈಯಕ್ತಿಕ ಬಳಕೆಗಾಗಿ ದುರುಪಯೋಗವಾದ್ರೆ ಯಾರು ಹೊಣೆ ಅಲ್ವೇ? ಹಾಗಾದ್ರೆ ತಪ್ಪದೆ ನೀವೆಲ್ಲರೂ ಕೂಡ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಕೇಂದ್ರ ಸರ್ಕಾರ 15ನೇ ಹಣಕಾಸು ಯೋಜನೆಯಡಿ ಲಕ್ಷಾಂತರ ಹಣ ಬಿಡುಗಡೆ ಮಾಡುತ್ತೆ. ಅದೇ ರೀತಿ 2024-25ನೇ ಸಾಲಿನಲ್ಲಿ gondenahalli ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿಗಾಗಿ ಬಿಡುಗಡೆ ಮಾಡಿರುವ ಒಟ್ಟು 56 ಲಕ್ಷ ಹಣದಲ್ಲಿ 15,71,000 ಹಣ ದುರುಪಯೋಗವಾಗಿರುವ ಬಗ್ಗೆ ದಾಖಲೆ ಸಮೇತ ಆರೋಪ ಮಾಡಲಾಗುತ್ತಿದೆ ಅದೇ ಪಂಚಾಯಿತಿ ಸದಸ್ಯರಾದ ಮಧುರವರಿಂದ.
ಈ ಪಂಚಾಯತಿಯಲ್ಲಿ 2024-25ರಲ್ಲಿ 15ನೇ ಹಣಕಾಸಲ್ಲಿ 56 ಲಕ್ಷ ಹಣ ಬಂದಿರ್ತದೆ. 56 ಲಕ್ಷ ಹಣದಲ್ಲಿ ಇವರು ಎಲೆಕ್ಟ್ರಿಸಿಟಿ ಬಿಲ್ಗೆ ಅಂತ ಹೇಳ್ಬಿಟ್ಟು 24/4/2025ರಿಂದ 1/5/2025ರ 15 ದಿನದೊಳಗೆ ಸುಮಾರು 15 ಲಕ್ಷದಿಂದ 15,71,528 ರು ಬಿಲ್ನ ನಾವು ಪಾವತಿ ಮಾಡಿದ್ದೀವಿ ಅಂತ ಹೇಳಿರ್ತಾರೆ. ದುಡ್ಡನ್ನೇ ವಾಪಸ್ ಕೊಡ್ತಾ ಇಲ್ಲ, ನಮಗೆ ಎದುರಿಸ್ತಾರೆ. ಏನ್ರಿ ನೀವು ಯಾವಾಗ ಕೊಟ್ಟಿದ್ದು ದುಡ್ಡು ಅಂತ ಹೇಳ್ಬಿಟ್ಟು ಅವ್ರು ಒಪ್ಕೊಂಡವ್ರೆ ಸತ್ಯನೂ. ಇವರು 10,000 ಕೊಟ್ಟವ್ರೆ ಕಿರಣ್ ಅವರು, ಇವರು 30,000 ಕೊಟ್ಟವ್ರೆ.
20,000, 30,000 ಸರ್ ನಮ್ಗೆ, 30,000 ಮೊದಲು PDO ಇಸ್ಕೊಂಡಿರೋದು.
ಆ ದುಡ್ಡು commission ಕೊಡ್ತೀನಿ ತರ್ತೀನಿ ಅಂತ ಇಸ್ಕೊಂಡಿರೋ ದುಡ್ಡನ್ನೇ ಅವ್ರು ವಾಪಸ್ ಕೊಡ್ತಾ ಇಲ್ಲ ಅಂದ್ರೆ ಅಧ್ಯಕ್ಷದ ಆಡಳಿತ ಯಾವ ಮಟ್ಟಕ್ಕೆ ಹೋಗೈತೆ. ಅವ್ರ ವಿರುದ್ಧ ತಕ್ಷಣದಲ್ಲೇ ಕ್ರಮಗೊಂಡು ಅವ್ರನ್ನ ಅಮಾನತ್ ಕಳಿಸ್ಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀವಿ.
ಇದು ಇನ್ನೊಂದು.
ಸರ್ಕಾರದ ಗೋಮಾಳ ಅಥವಾ ಗ್ರಾಮಠಾಣ ಜಾಗದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಖಾತೆ ಮಾಡಿಕೊಡಲು ಕಾನೂನಿನಲ್ಲಿ ಅವಕಾಶವಿಲ್ಲದಿದ್ದರೂ ಸಾವಿರಾರು ರೂಪಾಯಿ ಲಂಚ ಪಡೆಯುವ ಮೂಲಕ ಮಾನ್ಯವಾಗದ ಖಾತೆ ಮಾಡ್ತಾರೆ ಅಂತ ಆರೋಪ ಮಾಡಲಾಗ್ತಿದೆ ಮತ್ತೊಬ್ಬ ಸದಸ್ಯರಾದ ಕಿರಣ್ ರವರಿಂದ.
ಸರ್ಕಾರಿ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಇದು ಬರಲ್ಲ, ಏನು ಈಸೊತ್ತು ಮಾಡಕ್ ಬರೋದೇ ಇಲ್ಲ. 11B ಮಾಡಕ್ಕೆ ಒಬ್ಬ ಬೆಂಗಳೂರು ಒಬ್ಬ ಯಶೋದಮ್ಮ ಅನ್ನೋರ್ತ 11B ಈಸೊತ್ತು ಮಾಡಕ್ಕೆ 25,000 ರೂಪಾಯಿ ದುಡ್ಡಿಸ್ಕೊಂಡವ್ರು ಅಂದ್ರೆ ಇನ್ ಯಾವ ಮಟ್ಟಿಗೆ ಭ್ರಷ್ಟಾಚಾರ ಮಾಡ್ತಾರೆ ಇವರು. 11B ಯಾವುದೇ ಕಾರಣಕ್ಕೂ ಸಿಂಧು ಆಗಲ್ಲ. ಅವಮ್ಮನಿಗೆ ಫ್ರಾಡ್ ಮಾಡಿ 25,000 ರೂಪಾಯಿ ದುಡ್ಡು ಇಸ್ಕೊಂಡವ್ರು ಅಂದ್ರೆ ಇನ್ ಯಾವ ಮಟ್ಟಿಗೆ. ಆ ಗೋರಿಕಪ್ಪದಲ್ಲಿ ದೊಡ್ಡ ಗಲಾಟೆ ಆಗಿದೆ, ಅದು ಗೋಮಾಳ ಜಮೀನು, ನಾವು ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. 94C ನಲ್ಲಿ ಅರ್ಜಿ ಹಾಕೊಂಬನ್ನಿ, ನೀವು ಆಗ ಎಷ್ಟು ದಿನದಿಂದ ಇದ್ದೀರಿ ಅದನ್ನ ಇದು ಮಾಡ್ಕೊಂಬನ್ನಿ ಅಂತ ಹೇಳ್ತಾರೆ ಹೊರತು ನೀವು ಒಬ್ಬ ಸೈಟ್ಗೆ ನೀವು ಒಂದು 25,000 ರೂಪಾಯಿ ದುಡ್ಡು ಇಸ್ಕೊತೀರಿ ಅಂದ್ರೆ ಇನ್ ಯಾವ ಮಟ್ಟಿಗೆ ಇಲ್ಲಿ ಭ್ರಷ್ಟಾಚಾರ ಅಂದ್ರೆ ಮಂಡ್ಯ ಜಿಲ್ಲಾ CEO ಆಫೀಸ್ಗೆ ಹೋಗ್ತೀವಿ, ಅಲ್ಲೂ ಕೂಡ ಏನ್ ಹೇಳ್ತಾರೆ ಅಂದ್ರೆ ನಾವು ಸ್ಥಳೀಯ ಮಟ್ಟಕ್ಕೆ ಅಧಿಕಾರ ಕೊಟ್ಟಿದ್ದೀವಿ ಹೊರತು ನಾವು ಅಲ್ಲಿ ಬಂದು ಹಸ್ತಕ್ಷೇಪ ಮಾಡಕ್ ಆಗಲ್ಲ ಅಂತ ಹೇಳ್ತಾರೆ ಹೊರತು ಇದು ತಾಲೂಕ್ ಪಂಚಾಯತಿಲಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿಲಿ ಆಗಿರ್ಬೋದು, ಇದನ್ನ ಸ್ಥಳೀಯ ಮಟ್ಟಕ್ಕೆ ನಿಮ್ಗೆ ಕೊಟ್ಬಿಟ್ಟಿದೀವಿ ಕಣಪ್ಪ, ನೀವೇ ಕುಂತ್ಕೊಂಡು ಬಗೆಹರಿಸ್ಕೊಳ್ಳಿ. ನಿಮಗೆ ಪ್ರಜಾಪ್ರಭುತ್ವದಲ್ಲಿ ಪಂಚಾಯತಿ ಅಂದ್ರೆ ಮುಖ್ಯಮಂತ್ರಿಗೂ ಅಷ್ಟು ಪವರ್ ಕೊಟ್ಟಿರಲ್ಲ, ಅದನ್ನ ನಿಮಗೆ ಪಂಚಾಯತಿಲಿ ಕೊಟ್ಟಿದ್ದೀವಿ. ಒಬ್ಬ ಅಧ್ಯಕ್ಷನಿಗೆ ಚೆಕ್ ಹಾಕೋ ಸೈನ್ ಹಾಕೋ ಅಷ್ಟು ಪವರ್ನ ಪಂಚಾಯತಿಗೆ ಕೊಟ್ಟಿದ್ದೇವೆ. ಏನು ಪ್ರಧಾನಮಂತ್ರಿ ಹುದ್ದೆಗಿಂತಲೂ ಪಂಚಾಯತಿ ಅಡ್ಮಿನಿಸ್ಟ್ರೇಷನ್ ಅಷ್ಟು ಪ್ರಬಲವಾಗಿದೆ ಅಂತ ಹೇಳಿ ನಮ್ಗೆ ಹೇಳ್ತಾರೆ ಹೊರತು ಇಲ್ಲಿ ನಡೀತಾ ಇರೋದು ಏನಿದ್ರು ಅವರು ಅಧ್ಯಕ್ಷ PDO ಇಂಥ ಭ್ರಷ್ಟಾಚಾರ ಮಾಡ್ತಾರೆ ಅಂದ್ರೆ ಇನ್ ಯಾವ ಮಟ್ಟಕ್ಕೆ ಮಾಡಿರ್ಬೋದು ಇವರು.
ಆರೋಪಗಳ ವಿಷಯ ಆಗಿರ್ಲಿ ಅಂತ ಕಚೇರಿಯ ಒಳಹೋಗಿ ನೋಡಿದ್ರೆ ಹಾಜರಾತಿ ಪುಸ್ತಕದಲ್ಲಿ ಕೇವಲ ಬಿಲ್ ಕಲೆಕ್ಟರ್ ಮತ್ತು ವಾಟರ್ ಮ್ಯಾನ್ ಮಾತ್ರ ಸಹಿ ಆಗ್ತಾರಂತೆ. ಪಿಡಿಒ ಆಗ್ಲಿ ಅಥವಾ ಮತ್ಯಾವುದೇ ಸಿಬ್ಬಂದಿಗಳು ಕಚೇರಿಯಲ್ಲಿ ಇರ್ಲಿಲ್ಲ. ಕಾರಣ ಕೇಳೋಣ ಅಂತ ಪಿಡಿಒಗೆ ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲ್ಲ ಅಂತಾರೆ ಮಹಾನುಭಾವರು. ಈ ಬಗ್ಗೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ Vnewskannada ವಾಹಿನಿಯೊಂದಿಗೆ ಮಾತನಾಡಿ, gondenahalli ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ಅಕ್ರಮದ ಬಗ್ಗೆ ಕೇಳಿಬಂದ ಕೂಡಲೇ ತನಿಖೆಗಾಗಿ ಸಮಿತಿಯೊಂದನ್ನ ನೇಮಿಸಿ ಕಳುಹಿಸಿಕೊಡುತ್ತಿದ್ದೇವೆ. ಈಗಾಗಲೇ ಹಣದ ದುರ್ಬಳಕೆ ಬಗ್ಗೆ ಕೇಳಿಬಂದಿರುವ ಹಿನ್ನೆಲೆಯಲ್ಲಿ ಮೇಲಧಿಕಾರಿಗಳ ಗಮನಕ್ಕೆ ತರುವ ಮೂಲಕ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದ್ದಾರೆ.
Nagamangala ತಾಲೂಕು gondenahalli ಗ್ರಾಮ ಪಂಚಾಯಿತಿಯಲ್ಲಿ 15ನೇ ಹಣಕಾಸು ಯೋಜನೆಯಲ್ಲಿ ದುರುಪಯೋಗ ಆಗಿದೆ ಅಂತ ಹೇಳಿ ಈಗಾಗಲೇ ನಮ್ಮ ಗಮನಕ್ಕೆ ಬಂದಿದೆ. ಸೊ ಈ ಬಗ್ಗೆ ನಾವು ಈಗಾಗಲೇ ಪಂಚಾಯತಿಯಿಂದ ಪೂರ್ಣ ದಾಖಲಾತಿಗಳನ್ನು ವೆರಿಫೈ ಮಾಡೋದಕ್ಕೆ ನಮ್ಮ ತಾಲೂಕು ಮಟ್ಟದಿಂದ ಒಂದು ತಂಡವನ್ನು ನಿಯೋಜನೆ ಮಾಡಿ ಅಲ್ಲಿಂದ ವರದಿ ತಗೊಂಡು ಅವರ ಮೇಲೆ ನಿಯಮಾನುಸಾರ ಶಿಸ್ತು ಕ್ರಮ ಏನು ಜರುಗಿಸಲಿಕ್ಕೆ ಅವಕಾಶ ಇದೆ ಕಾನೂನು ಪ್ರಕಾರ ಅದರ ಕ್ರಮವನ್ನು ಕೈಗೊಳ್ತೇವೆ. ಬಂದಿರೋ ಪ್ರಕಾರ 15 ಲಕ್ಷ ಅಂತ ಇದೆ. ತನಿಖೆಯ ನಂತರದಲ್ಲಿ ಏನು ಅಂತ ಅದರ ಬಗ್ಗೆ ಪರಿಶೀಲನೆ ಮಾಡಲಾಗುತ್ತೆ. ಅದಕ್ಕೆ ನಮಗೆ gondenahalli ಗ್ರಾಮ ಪಂಚಾಯತಿನಲ್ಲಿ ಮಾತ್ರ ದೂರು ಬಂದಿದೆ, ಅದ್ರ ಬಗ್ಗೆ ಸಂಬಂಧಪಟ್ಟಂಗೆ ದೂರು ಬಂದಿದೆ ಮತ್ತು ಅದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಾ ಇರೋದ್ರಿಂದ ಸೊ ಅದ್ರ ಬಗ್ಗೆ ನಾವು ಇವಾಗ ಮೊದಲನೇ ಹಂತದಲ್ಲಿ ಆದ್ಯತೆ ಮೇಲೆ ಅದನ್ನು ಫಸ್ಟು ಅದನ್ನು ಮಾಡ್ತೀವಿ. ತದನಂತರದಲ್ಲಿ ಬೇರೆ ಪಂಚಾಯತಿಲಿ ಆಗಿದೆ ಅದ್ರ ಬಗ್ಗೆ ಪರಿಶೀಲನೆ ಮಾಡಲಾಗುತ್ತೆ. ಈಗಾಗಲೇ ಇವತ್ತು ತನಿಖೆಗೆ ಹೋಗ್ತಾ ಇದ್ದಾರೆ. ತನಿಖೆಗೆ ಹೋದ ನಂತರದಲ್ಲಿ ತಕ್ಷಣ ವರದಿ ಮಾಡಿ, ಯಾಕಂದರೆ ಅದನ್ನು ಮೇಲಧಿಕಾರಿಗಳ ಗಮನಕ್ಕೆ ತರದೇ ನನ್ನ ವ್ಯಾಪ್ತಿನಲ್ಲಿ ಬರೋಲ್ಲ. ಸೊ ಅದಕ್ಕೋಸ್ಕರವಾಗಿ ಅದನ್ನು ಜಿಲ್ಲಾ ಪಂಚಾಯತಿ ಕಳಿಸಿ ತದನಂತರದಲ್ಲಿ ಅದ್ರ ಮೇಲೆ ಏನು ಶಿಸ್ತು ಕ್ರಮ ಇದೆ ಅಂತ ತಿಳಿಸ್ತೀನಿ.
ಇದು ಕೇವಲ gondenahalli ಗ್ರಾಮ ಪಂಚಾಯಿತಿಗೆ ಸೀಮಿತವಾಗದ ಭ್ರಷ್ಟಾಚಾರ. ಮತ್ತೆ ಕೆಲವು ಪಂಚಾಯಿತಿಗಳಿಗೂ ವ್ಯಾಪಿಸಿರುವ ವಾಸನೆ ಕಂಡುಬರುತ್ತಿದೆ. ಇಂತಹ ಭ್ರಷ್ಟಾಚಾರದ ಆರೋಪ ಹೊತ್ತಿರುವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷರನ್ನ ಅಮಾನತಿನಲ್ಲಿಟ್ಟು ಪಾರದರ್ಶಕ ತನಿಖೆಯ ಮೂಲಕ ತಪ್ಪಿತಸ್ಥರಿಗೆ ಶಿಕ್ಷೆಯಾಗುವುದರೊಂದಿಗೆ ಸಾರ್ವಜನಿಕರ ತೆರಿಗೆ ಹಣ ಸದುಪಯೋಗವಾಗಲಿ ಎಂಬುದೇ ನಮ್ಮ Vnewskannadaದ ಆಶಯವಾಗಿದೆ.